ಶಿವಲಿಂಗ, ಏನ್ ಬಿಡಯಪ್ಪ, ಎದಿ ಮ್ಯಾಗ ಬಂದಂಗ ಬಿಲ್ಡಿಂಗ್.
ಏ ಹುಬ್ಬಳ್ಳ್ಯಾಗ ಹೊಡೆದಿಲ್ಲ ನಕ, ಸುಮ್ ನೀರ್ನಿ.
ಹೋಗಲ, ಈ ನಮ್ನಿ ಐತೇನ ಮಿಕ್ಕೇತಪ್ಪ ಇದು ಊರು. ಓ ಏ, ಗಾಡಿ ಗಾಡಿ ಗಾಡಿ, ಹಂಸ ಹಂಸ. ಏ ಹಲ್ಕಟ್ ಬಾಡ, ಸಣ್ಣ ಮಾಡ್ಲಾ ಸಣ್ಣ ಮಾಡ್ಲಾ ಸಣ್ಣ ಮಾಡು.
ಏ ಒಲಿ ಅನಿದು ಸಣ್ಣ ಮಾಡಾಕ ಸುಮ್ ನೀರ ಇವತ್ತಗ.
ಸಣ್ಣ ಮಾಡಂದ್ರೆ ಸೊಲೋ ಮಾಡು ಸೊಲೋ ಮಾಡು ಸೊಲೋ ಮಾಡ್ಲಾ. ನೋಡಿ ಅಪ್ಪ, ಟ್ರಕ್ ನೀವು ಎದಿ ಮ್ಯಾಗ ಬಂದಂಗ ಕತಿಪ ನನಗ. ಹೋ ಸುಮ್ನಿರು. ಮನ್ ನೋಡಿ ಇಲ್ಲ ಉಳ್ಳಿ ಬಿದ್ದ ಆರ್ ಮಂದಿ ಕಾರ್ನ್ಯಾಗ ಹಂಗ ಅಲ್ಲೇ ಪಾಪ ಪಚಾಟಾಗಿ ಹೋದ್ರ ಅವ್ರ ತಗ. ನೀ ತೆಗಿಯಪ್ಪ, ನೀನ್ ನಮ್ಮನ್ ಕೊಂದಿಟ್ಟಿ ಅತ್ತಗ, ನಾವು ಹಂಗೆ ಹೊರ ಬರೋದಿಲ್ಲ ಅಂದೆ ನಾನು ತಗ. ನೀವು ಒಬ್ಬ ಬಿಡುದಿಲ್ಲ ತಗ. ನೀ ತೆಗಿ ತೆಗಿ ತೆಗಿ, ಸೊಲೋ ಮಾಡು ಸೊಲೋ ಮಾಡು ಸೊಲೋ ಮಾಡು.
ಇದಕ್ಕ ನೋಡ್ಲಾ ಶಿವಲಿಂಗ್ಯ, ಯಾಕ್ ಮತ್ ನಿಮ್ಮ ಅಕ್ಕನ್ನ ದೊಡ್ಡ ಕ್ಯಾಂಟರ್ ಗಾಡಿ ಒಳಗ್ ಕರ್ಕೊಂಡೋಗಿ ಹೋಗತ್ತನ? ಹಿಂದೂ ಕಾಣಂಗಿಲ್ಲ, ಅತ್ತಾಗೂ ಕಾಣಂಗಿಲ್ಲ, ಇತ್ತಾಗೂ ಕಾಣಂಗಿಲ್ಲ. ಮುಂದ್ ಆತಾಗಿಂದ ಅಟ್ಟಾಗ ಅಷ್ಟ ಕಾಣುದು. ಅದು ಹೆಣ್ಮಕ್ಳು ಕೂತಿರ್ತಾರ ದೇವ್ರ ಗುಡಿಗೆ ಅದು ಹೋಗೋ ಹೊತ್ನ್ಯಾಗ. ಅವ್ರ ಜೊತೆ ಅವ್ರ ಮನಿ ಸಸ್ತ್ಯಾರ ಚಡೆ, ಇವ್ರು ಇವ್ರ ಮನಿ ಚಡ, ಅವ್ರು ಆಡ್ಕೊಂತ ಹಂಗ ಊರ್ ಮುಟ್ಟಿಸ್ಬಿಡ್ತಿದ್ವಿ, ಒದರಾಡ್ತಿದ್ದಿಲ್ಲ ಹಿಂಗ. ಇವ್ನು ಅವ್ನ ಕಾರ್ನ್ಯಾಗ ಕುಂತ ರೋಡ್ ನೋಡಕತ್ತಾಳ ಈಕಿ ಈಕಿ ಎದಿ ದಸಕ್ ಪಸಕ್ ದಸಕ್ ಪಸಕ್ ಹಚ್ಚಿ ಬಿಟ್ಟತದ. ಹ್ಞೂ ಮಾಮ, ನೀ ಹೇಳೋದ್ ಬರೋಬ್ಬರಿ ಐತ್ ನೋಡು.
ಮುಂದೆ ನೋಡ್ಲಾ ಮುಂದೆ ನೋಡ್ಲಾ, ಬಂದ್ ಬೈಕ್ನ ಬಂದ್ ಏನ್ ಹೆಟ್ಟೆ ಹೂವ ಹೂವ ಏನ್ ಎದಿ ಮ್ಯಾಗ ಬಂದಂಗ ಅತ್ತ ತಿರಗಲ್ಲ.
ಏ ಗಿಡ್ಡಿ, ಏ ಗಿಡ್ಮೂಳಿ, ಎದಕ್ ಮುಂದ್ ಕುಂತ ಗಾಡಿ ಹೊಡಿಯೋರಿಗೆ ಎದಿ ದಸಕ್ ಪಸಕ್ ಅನ್ಸಕತ್ತಿ? ಎದ್ದು ಹಿಂದ ಬಾರ ಮೂಳಿ ಹುಚ್ಚ ಮೂಳಿ, ನಾ ಮುಂದ್ ಕುಂದಿರ್ತಾನಿ ನನ್ನ ಮಗನ್ ಜೋಡಿ. ಏ ಮಾವ, ಸುಮ್ನ ನಿನ್ನ ಕರ್ಕೊಂಡಿದ್ರು ಬೇಸಿತ್ತಪ್ಪ, ತಗ ಮುಂದೆ ಎಲ್ಲಾರು ತರ್ತಂತಡಿ.
ಅಂದ್ರ ಇಬ್ರು ಕೂಡ ಮಾರಿ ಮಸಡಿ ನೋಡ್ಕೊಂತ ಎತ್ತಾಗರ ಒಯ್ದು ಹೆಟ್ರಿ ನಮ್ಗ ತಗ. ನೋಡಪ್ಪ, ನಮ್ಗ ನೀವೆಲ್ಲ ಬೇಸಾಗದಲ್ಲ ನೋಡಿ, ಹಿಂಗಾಗಿ ಇಳಿಸ್ಬಿಟ್ರೆ ನಾವು ಬಜ್ಜಿ ಹೋಗಿ ತಗ. ಹಂಸ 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 ಮ್ಯಾಲಕ್ ಮ್ಯಾಲಕ್ ವಾ ಮುಕುಳಿ ಜಜ್ಜೆ ಹೋತ್ ನಂದು ಮ್ಯಾಲಕಲ. ಏನಂತಗ ನಮನಿ ಪೀಡ್ ಹೊಡೆದು ಏನಾಗಬೇಕಾಗೈತಿ? ಮನಿ ಮುಟ್ಟಿ ಒಂದಿಟ್ಟು ಸುಲೋ ಹೋದ್ರ ಆತಪ್ಪ ತಗ.
ಅಯ್ಯೋ ಅಕ್ಕ, ಪೇಂಟ್ ಅಕ್ಕ ಅದು ಹಂಸಲ್ಲ. ಯಾರು ಫೋನ್ ಮಾಡತ್ರ? ಕಿಶೆದಾಗ ಒಂದ್ ಐತಿದ.
ಏ ಮೊಬೈಲ್ ಗಿಬೈಲ್ ಎಲ್ಲ ಫೋನ್ ಏನು ಡ್ರೈವಿಂಗ್ ಮಾಡುವ ಹೊತ್ನ್ಯಾಗೆಲ್ಲ ಎಬ್ಸಂಗಿಲ್ಲ ನೋಡಪ್ಪ. ನಾ ಹೇಳಕತ್ತೇನೆ ಕೇಳಿ ನಿನಗೆ. ಸುಮ್ಮನೆ ಅಲ್ಲಿ ಹೋಗಿ ನಿಂತಿಂದ ಹಚ್ಚಿ ಮಾತಾಡುವಂತೆ ಅಂತ ಏನ್ ತಲೆ ಹೋಗಂತದ್ ಇರಂಗಿಲ್ಲ.
ಅಯ್ಯೋ ಅಕ್ಕ, ನಡಕ್ ಡಿವೈಡರ್ ಐತಕ್ಕ, ಅವ್ರ ಪಾಡಿಗೆ ಅವ್ರು ಹೋಕಾರ, ನಮ್ಮ ಪಾಡಿಗೆ ನಾವು ಹೋಕ್ಕಿವಿ.
ಆ ಡೇವಿಡರ ಇರುವಲ್ಲಕ್ಕ ಮತ್ತೊಬ್ಬರ ಇರುವಂತಕ ನೀ ಸುಮ್ನಿರಪ್ಪ ನೀನತಗ. ನಾ ಹೇಳ್ತೇನಲ್ಲ ಶಿವಲಿಂಗ, ನೀ ಫೋನ್ ಗೀನಿ ಎಬ್ಸೋದು ಮಾಡೋದು ಹಿಂಗೆಲ್ಲ ಇದ್ ಮಾಡಕ್ ಹೋಗ್ಬೇಡ ನೋಡಿ. ಚಂದ ಹೊಡಿ ಗಾಡಿ ನೀನು.
ಅದು ಬಿಡಕ್ಕ, ಈಗ ನಂಗೆ ಗಾಡಿ ಹೊಡೆಗೆ ಹೊಡೆಯೋ ಟೆನ್ಷನ್ ಕೊಡ್ಬೇಡ. ಅಂದಂಗ ಅಕ್ಕ, ಬಿಲ್ಡಿಂಗ್ಸ್ ನೋಡಕ್ಕ ಹೆಂಗದಾವು. ಹಾ, ಬಿಲ್ಡಿಂಗ್ ನೋಡಿ ಹೆಂಗದಾವು.
ಅದನ್ನ ಹೇಳಕತ್ತಿರ ನಾನು. ನಮ್ಮ ಹುಬ್ಬಳ್ಳ್ಯಾಗ ಗಾಡಿ ಹೊಡೆದಿ, ಅದು ಇಷ್ಟೊಂದು ಗದ್ಲ ಇಲ್ಲ ಊರು. ಇದು ಭಾರಿ ಗದ್ಲ ಐತಪ್ಪ. ತೋ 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 ಭಾರಿ ಗದ್ಲ ಐತ್ ಬಿಡು ಊರು. ಅಲ್ಲ ನೋಡೋದು ಯಾ ನಮ್ನಿ ಐತ್ ನೋಡೋದು. ಹಬ್ಬ ಹಬ್ಬ ಹಬ್ಬ, ತಲಿ ಎತ್ತಿದಷ್ಟಕ್ಕೂ ತಲಿ ಎತ್ತಿದಷ್ಟಕ್ಕೂ ಪೂರ ಏನ್ಲಾ ಬಿಲ್ಡಿಂಗು, ಎಂತಿಂತ ಬಿಲ್ಡಿಂಗ್ಲಾ. ಆಮೇಲೆ ಹೆಜ್ಜಿಗೊಂದೊಂದು ಟ್ರಾಫಿಕ್ ಅಪ್ಪ ಇದೆ. ಇಷ್ಟು ದೂರ ಹೋಗಿರಂಗಿಲ್ಲ ಟ್ರಾಫಿಕ್, ಇಷ್ಟು ದೂರ ಹೋಗಿರಂಗಿಲ್ಲ ಟ್ರಾಫಿಕ್, ಹೆಚ್ಚಿನ ಟ್ರಾಫಿಕ್ ಅಪ್ಪ.
ಬಸ್ಸಿಗೆ ಹೋಗಿದ್ರು ಇದ್ರ ಅವನ ಇಷ್ಟೊತ್ತಿಗೆ ಊರ್ ಮುಟ್ಟು ಬಿಡ್ಬೋದಾಗಿತ್ತಪ್ಪ. ಇದು ಏನಿದು, ಯಾ ನಮ್ನಿ ಟ್ರಾಫಿಕ್? ಹಂಗ ಮಾವ, ಇದು ಬೆಂಗಳೂರು ಅಂದ್ರೆ ಏನು ಸರ್ವೇ ಸಾಧಾರಣ ಅಂತ ಮಾಡಿಯ? ಭಾರಿ ಗದ್ಲ. ಆ ಮಾಮ, ಎಲ್ಲಾರ ಇಲ್ಲಿ ಎಲ್ಲಾರ ಒಂದು ಚಲೋ ಹೋಟೆಲ್ ಕಂಡಲ್ಲಿ ನಿಲ್ಲಿಸು. ಯಾಕೋ ಹೊಟ್ಟೆ ಭಾಳ ಹಸ್ತೈತಿ. ಬೆಳಗ್ಗೆ ನಾಷ್ಟ ಬರೀ ಬರೀ ಆಗಿಲ್ಲ, ಒಂದು ಸ್ವಲ್ಪ ನಾಷ್ಟ ಇಷ್ಟ ಮಾಡೋಣಂತ. ಸರಿ ತಡಿಪ, ಹಂಗಾರ ನಿಲ್ಲಿಸ್ತೇನೆ.
ಅಲ್ಲ, ಕಾರಿಂದ ಯಜಮಾನಿ ಆ ಹಿಂದ್ ಕುಂದರ್ಸಿರಿ. ನಮ್ಮವ್ವ ನಮ್ಮ ಅತ್ತಿ ನೋಡಿ ಆ ನಮ್ನಿ ಮುಂದ್ ಕೂತಾಳ, ಗಂಡ ಹೆಂಡ್ತಿನ ಮುಂದ್ ಬಿಡ್ಬೇಕು ಬೇಡತಿ. ಏ ಆಕಿ ಗೊತ್ತಾಗಲ್ಲ ಸುಮ್ಮನೆ ಎಂತಿ ಮಕ ನೋಡ್ಕೊಂತೀವಿ, ಎತ್ತಾಗರ ಮಾರಿ ಎಂತಿ ಕಡೆ ನೋಡ್ಕೊಂತ ಗಾಡಿ ಹೊಡದ್ನಂದ್ರ ಯಾಕ್ ಬೇಕು ಅದಕ್ಕಾಕಿ ನಿನ್ ಕಳಿಸ್ ನಾ ಕುಂತಾನಿಲ್ಲಿ. ಹಾ
ಅಲ್ಲಲ್ಲೇ ಏಂತಿ ಮಕ ನೋಡಕ್ ಏನು ಹೊಸ್ದಾಗಿ ಮದ್ವೆ ಆಗೈತೆ, ಈಗ ನೋಡಿ ನಿನ್ ಮಕ ನೋಡಕ್ ನಂಗೆ ಮನ್ಸಕತ್ತೇನ ಆಗಂಗಿಲ್ಲ. ಅದ ವಸ್ತ್ರಾಗ ನೀನ ಎಷ್ಟ್ ಚಂದ ಕಾಣ್ತಿದ್ದಿ ನನಗ, ಈಗ ತೆಗಿಯೋ ಮರ ಇದ್ರ ಮಸಡಿ ಯಾರು ನೋಡ್ತಾರ ನಂಗಕತಿ. ಹಂಗ ಒಂದು ವಯಸ್ಸಿದ್ದಾಗ ಚಂದ ಕಾಣ್ತೀರಿ, ಈಗ ಹಂಗ ಚಂದ ಕಾಣ್ತಾರನ?
ಅಯ್ಯ ಬಾಯಿ ಮುಚ್ಚ್ರಿ ಸಾಕ, ನಿಂದೊಂದ್ ಕತಿ ಆತಾಗ. ಅಲ್ಲ ಪವಿತ್ರ, ಈಗ ನಿಂಗೆ ಸ್ಟೇಷ್ನರಿ ಹಾಕ್ಬೇಕಂತ ಯಾಕೆ ಅನಸ್ತ? ಅದೇನು ಗೌರಕ್ಕ ಗೊತ್ತಾ, ಅದು ನಂಗೆ ಯಾಕೋ ಒಂದೇನೋ ಮನ್ಯಾಗ ಕುಂತು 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 ಬ್ಯಾಸರ ಅನ್ಸಕತ್ತಿ, ಏನಾರ ಒಂದು ಕೆಲಸ ಮಾಡ್ಬೇಕಲ್ಲ ಹಿಂಗೆ ಕುಂದ್ರದನ ಅಂತ ಅನ್ಸೆ ಮಾಡೋಣ ಅಂತ ಅನ್ಕೊಂಡು ಮಾಡ್ತಾ ಇದೇನಿ. ಯಾಕ ಪುಣ್ಯಕ್ಕೆ ಇವರು ಹ್ಞೂ ಅಂದ್ರೆ ಅತ್ತಿನೂ ಹ್ಞೂ ಅಂದ್ಲ, ಮಾವನು ಹ್ಞೂ ಅಂದ್ರೆ ಅದಕ್ಕೆ ಕಾಕನ್ ಕರ್ಕೊಂಡು ಹಂಗಾರೆ ಮತ್ತೆ ಟ್ರೈನ್ಗೆ ಹೋಗಿ ಅಲ್ಲೆಲ್ಲ ಸಾಮಾನು ಹಾಕೊಂಬರೋದು ಅಷ್ಟೇ ಆಕತಿ, ಅದಕ್ಕೆ ಬೇಡ ಅಂತೇಳಿ ಮಾವಗ ಇಂದು ಕಾಕಾಗೆ ಕೇಳ್ತ.
ನಾನು ಪೆಟ್ರೋಲ್ ಬೇಡ ಅಂದೆ. ಈಕೆ ನಮ್ಮ ಅಕ್ಕ ಬೇಡಪ್ಪ ಯಾರ್ದಾದ್ರೇನು ಪಾಪ ನಿಂದು ರೊಕ್ಕಲ್ಲನ, ಅಷ್ಟು ದೂರ ಹೋಕ್ಕೇವಿ ಬೇಡ, ಅದೇನ ಗಾಡಿ ಖರ್ಚು ಪೆಟ್ರೋಲ್ ಬರಲಿ, ಊಟದ್ದು ಗಿಟ್ಟದ್ದು ನಾವು ನೋಡ್ಕೋತೀವಿ, ಗಾಡಿ ಒಂದು ನಿನ್ ತೊಂಬ ಸಾಕ ಅಂದ್ಲ.
ಅಲ್ಲ ನಿಜವಾಗ್ಲೂ ಅವ್ರು ಪೆಟ್ರೋಲ್ ಹಾಕಿಸ್ತಾ ಇದಾರ ಅಥವಾ ಈ ನನ್ನ ಗಂಡ ಏನಾರ ಹಂಗೆ ಪುಕ್ಷಟಿ ಕರ್ಕೊಂಡು ಹೊಂಟಾನ? ತಗ ರೊಕ್ಕ ಇಲ್ದತ್ನಾಗಲ್ಲ ನಮ್ಮ ಕಂತು ಕಟ್ಟಾವ ಇಷ್ಟಕೊಂಡು ಅದಾವು, ಏನಾರ ಅಕ್ಕ ಅಕ್ಕನ ಮಕ್ಕಳು ಅಂತ ಪುಕ್ಸೆಟ್ಟಿ ಕರ್ಗಿರ್ಕೊಂಡು ಹೊಂಟಾನ ಏನೋ ನನ್ನ ಗಂಡ ತಗ. ಏನು ಮಾಡೋದು, ಏನಾರ ಹೇಳಿದರೆ ಮತ್ತು ನನ್ನ ಮೇಲೆ ಸಿಟ್ಟು ಬರ್ತಾರೆ ಎಲ್ಲರೂ. ನೋಡ್ತೇನೆ ತಡಿ ಪೆಟ್ರೋಲ್ ಯಾರು ಹಾಕಿಸ್ತಾರ ಅಂತೇಳಿ. ಪೆಟ್ರೋಲ್ ಯಾರು ಹಾಕಿಸ್ತಾರ ಅಂತ ಗೊತ್ತಾತಂದ್ರೆ ಅವಾಗ ಐತಿ ಇವ್ರಿಗೆ.
ಆ ಶಿವಲಿಂಗ ಮಾವ. ಹಾಂ ಹೇಳ, ಪೆಟ್ರೋಲ್ ಎಷ್ಟೈತೆ ನೋಡ? ಪೆಟ್ರೋಲು ಓ ಏ ಹಾಕಿಸ್ಕೋಬೇಕಪ್ಪ. ಹಾಂ ಸರಿ ನಡಿ, ಅಲ್ಲಿ ಹಾಕ್ಸನಂತೆ. ನಾ ಕೊಟ್ಟಿರ್ತೀನಿ ಇಲ್ಲಿ ಪೆಟ್ರೋಲಿಗೆ ರೊಕ್ಕನ, ನೀನು ಮನೆಗೆ ಹೋಗಿಂದ ಕೊಡು ನಂಗೆ.
ಅಲ್ಲ ರೊಕ್ಕ ತಂದೇನು ತಗೋ, ತಗೊಂಡು ಹಾಕಿಸ್ಬಿಡ.
ಬ್ಯಾಡ ತಗೋಕ, ಮತ್ತೇನಂತ ಮನೆಗೆ ಹೋಗಿಂದ ಎಲ್ಲ ಲೆಕ್ಕ ಮಾಡಿ ಕೊಡವಂತಿ, ಈಗ ಅಲ್ಲಿ ಹಾಕನಂತ ತಗೋ. ಏ ಅವ ಹಾಕ್ಸಿದ್ರೆ ನಾವ್ ಹಾಕ್ಸಿದ್ರೆ ಎಲ್ಲ ಒಂದೇ ತಗೋ, ಅದಕ್ಕೆ ನಾನು ಹಾಕಿಸ್ಲಿಲ್ಲ, ಮನೆಗೆ ಹೋಗಿಂದ ಕೊಡಾಕ್ ಬರ್ತತಿ.
ನಂಗೆ ಗೊತ್ತಾತು ಇದು ನನ್ನ ಗಂಡಂದೇ ಕೆಲಸ. ಇಲ್ಲಿ ಅಕ್ಕನ ಕೈಯಾಗ ಇಸ್ಕೊಳಕ್ ಆಗ್ಬೇಕಲ್ಲ, ಪುಕ್ಸೆಟ್ಟಿ ಕರ್ಕೊಂಡು ಹೊಂಟಾನ. ಹ್ಞೂ ಅಂಗಡಿ ಮಾಡೋದು ಅವರು, ಪುಕ್ಸೆಟ್ಟಿ ಪೆಟ್ರೋಲ್ ಹೋಗೋದು, ಗಾಡಿ ಸಮಯದು ನಮ್ದು. ಏನು ಹೇಳ್ಬೇಕು ಛೇ.
ಹಾಂ ಸರಿ, ಈ ಕಡೆ ಹೋಗ, ಇದು ಹಂಗ ಪೆಟ್ರೋಲ್ ಹಾಕ್ಸಿ ಅದ್ರ ಮುಂದೆ ಅದ ಹೋಟೆಲ್ ಕಣ ಹಾಕತಿ, ಅಲ್ಲೇ ನಾಷ್ಟಕ್ಕೆ ನಿಲ್ಸ್ಬಿಡಂತ ತಗೋ. ಹಾಂ ಹಾಂ ಆತು ಮಾವ.
ಏ ನಾಷ್ಟ ಬೇಕಾದಾಗ್ಲಿ, ಆಮೇಲೆ ಇಲ್ಲೇ ಹೋ- ಎಲ್ಲೇ ಪುನೀತ್ ರಾಜ್ಕುಮಾರ್ ಒಂದು ಪಾಪ ಸಮಾಧಿ ಐತಲ್ಲ.
ಆ ಗಿಡ್ಡಿ ನನ್ನ ಹಾರ್ಟಿಗೆ ಟಚ್ ಮಾಡಿಬಿಟ್ಟಲ್ಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಮಾಧಿ ನೋಡ್ಬೇಕು ಅಂತ ಎಷ್ಟು ಅನ್ಕೊಂತಿದ್ದೆ, ಆಗಿತ್ತಿಲ್ಲ ನನಗೆ. ನಾನು ನೋಡ್ಬೇಕು ಮರಯ ನೋಡ್ಬೇಕು. ಶಿವಲಿಂಗ ಯಾಕಡೆ ನೋಡ್ಲಾ ಅದ? ಆ ಇಲ್ಲೇ ಬಂದೇವಿ, ಅವ್ನು ನೋಡಕ್ಕಾಗಿಲ್ಲ, ಎಷ್ಟು ವರ್ಷದಿಂದ ನೋಡ್ಬೇಕು ನೋಡ್ಬೇಕು ಅನ್ಕೊಂಡ ನಮ್ಗೆ ಅಲ್ಲಿ ಇಲ್ಲೆಲ್ಲ ಬರಾಕತ್ತಿ. ನಡಿ, ಅವೆಲ್ಲ ಒಂದ ಕಡೆ ಅದಾರ, ಒಂದ ಕಡೆನೇ ಐತಂತೆ. ಏನ ನಮ್ಮ ಪುನೀತ್ ರಾಜ್ಕುಮಾರ್ ಶಿವ ರಾಜ್ಕುಮಾರ್ ನೋಡ್ಕೊಂಡು ಬಂದ್ಬಿಡಣ. ಏನ ಹಾಂ ಅವ್ರದ್ದು ನೋಡಿದ್ರೆ ಎಷ್ಟೋ ದಿನದ ಬೈಕೆ ಅದು ನೋಡ್ಬೇಕು ಅನ್ನೋದು ಒಂದು ಆಸೆ, ಅದಕ್ಕೆ ನಡಿ ಅದನ್ನೊಂದು ನೋಡೇ ಬಿಡೋಣಂತ. ಮಾವ ಚಲೋ ನೆನಪು ಮಾಡಿದ್ಯಾಕ ಏನ ಇಲ್ಲ ಖರೇನ ಇಬ್ರಿಗೂ ಈ ಏನಂದ್ರ ಈಗ ಇಲ್ಲಿ ಮಟ್ಟ ಬಂದು ಅದು ನೆನಪಿಲ್ದಂಗೆ ಹೋಗ್ಬಿಟ್ಟಿದ್ರ ಎಷ್ಟು ಕೊರಗು ಅದು ಒಂಥರ ಬೇಜಾರಾಕಿತ್ತು. ಇಲ್ಲೇ ಬಂದ್ವಿ ನೋಡ್ಲಿಲ್ಲಲ್ಲ, ಇಲ್ಲೇ ಬಂದ್ವಿ ನೋಡ್ಲಿಲ್ಲಲ್ಲ ಅನ್ನಂಗಾಕಿತ್ತು. ಚಲೋ ಆತ್ ತಡಿ, ಅದೊಂದು ನೋಡ್ಕೊಂಡು ಹೋಗ್ಬಿಡಣಂತ. ಇಲ್ಲಿ ಯಾರನ್ನಾರ ಕೇಳಿದ್ರೆ ಹೇಳ್ತಾರೆ ಬಿಡು, ಅದೇನು ನೋಡ್ಕೊಂಡು ಹೋಗೋಣ. ಮಾವ, ಅಪ್ಪ ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಳಗೆ ಹೋಗೋಕ್ಕಿಂತ ಮುಂಚೆ ಹೊರಗೆ ಗುಲಾಬಿ ಹೂ ಎಲ್ಲ ಮಾರ್ತಿರ್ತಾರಂತೆ. ಹಾ, ಅಲ್ಲೇ ಒಂದಿಷ್ಟು ಗುಲಾಬಿ ಹೂ ತಗೋಬೇಕು. ಹಾ, ತಗೊಳಂತ. ಇಲ್ಲಿ ಮಠ ಬಂದಿದ್ದಕ್ಕೂ ನನಗೆ ಇದೊಂದು ಉಪಯೋಗ ಆತ.
ಎಷ್ಟು ಹೊಕ್ಕೈತೆ ಏನ ರೊಕ್ಕ? ಏ ಪೈತ್ರ, ಬ್ಯಾಗ್ ಹುಷಾರಾಗಿ ಇಟ್ಕೋ. ನಿಮ್ಮ ಮತ್ತೆ ತಗರ ಎಬ್ರೇಶ್ ಮಕ ಮಾಡ್ಕೊಂಡಿದ್ ಮಾಡ್ಬಿಡ ತೊಂಬ ಇಲ್ಲ ನನಗೆ. ಎದಿಗೆ ಅಪ್ಕೊಂಡು ಗಟ್ಟಿ ಹಿಡ್ಕೋತೀನಿ ನಾ ಅದನ್ನ.
ಏ ಹುಂಬು ಶನಿ ಗಿಡ್ಮುಳಿ ಹಂಗೆ ಹಿಡ್ಕೊಂಡ್ರ ಗೊತ್ತಾಗತ್ ಜನಕ್ಕ, ಇದ್ರಾಗ ಏನೋ ಐತಿ ಹಿಂಗ್ ಹಿಡ್ಕೊಂಡಾರ ಅಂತೇಳಿ. ಆಕಿ ಕರೆಕ್ಟಾಗಿ ಬಗಲಿಗೆ ಬ್ಯಾಗ್ ಹಾಕೊಂಡಾಳ, ಸುಮ್ನಿರು ನೀನ್, ಏನೂ ಆಗೋದಿಲ್ಲ. ಹಾ, ಆಕಿ ಹುಷಾರಾಗಿ ಇಟ್ಕೋತಾಳ, ಸುಮ್ನಿರು.
ಅಲ್ಲ, ನಿಮ್ಮ ತಂಗಿ, ತಂಗಿ ಗಂಡ, ಆಮ್ಯಾಗ ಈಕಿ ನಮ್ಮ ಆಕಿ, ಆಕಿ ಗಂಡ, ನಿನ್ನ ನಿಮ್ಮ ತಮ್ಮ, ಆಮೇಲೆ ಇಷ್ಟ್ರು ಆಕಿ ನನ್ನ ಮಗಳು ಅಷ್ಟ್ರು ಬೆಂಗಳೂರಿಗೆ ಹೋಗ್ಯಾರಂತ್ರಿ.
ಬೆಂಗಳೂರಿಗ?
ಹ್ಞೂ.
ಬೆಂಗಳೂರಿಗೆ ಇದಕ್ಕೆ?
ಅಯ್ಯ, ಬೆಂಗಳೂರಿಗೆ ಹೋಗ್ಯಾರ, ಟ್ರಿಪ್ ಹೋಗಿರ್ಬೇಕು, ಯಾರಿಗೆ ಗೊತ್ತು. ಅದೇ ರೀ, ಇದು ಏನದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದು ಸ್ಮಾರಕ, ಆಮೇಲೆ ಇನ್ನು ಏನದು ಇನ್ನೂ ಏನೇನಲ್ಲಿ ನೋಡಕ್ಕೆ ಹೋಗ್ಯಾರ ಏನ ಬೆಂಗಳೂರು ಅರಮನೆ, ಆಮ್ಯಾಗ ಅತ್ತಾಗಿಂದ ಮುಂದೆ ಆದ್ರೆ ಮತ್ತೆ ಮೈಸೂರಿಗೆ ಅದು ಹೋಗಿ ಆ ಮೈಸೂರು ಜೂಗಿ ಏನಾರು ನೋಡ್ತಿದ್ದಾರೆ, ಯಾರಿಗೆ ಗೊತ್ತಪ್ಪ.
ಹೌದಾ? ನಮ್ಗೊಂದು ಮಾತು ಹೇಳಿಲ್ಲಲ್ಲ, ನಾವು ಹೋಗಿ ಬರಾಕ್ ಬರ್ತಿತ್ತು, ಖಾಲಿ ಇದ್ವಿ.
ಅದನ್ನೇ ಹೇಳೋದು, ಎಷ್ಟು ಬೆರಿಕೆದಾರ ನೋಡಿ ಇವ್ರೆಲ್ಲರೂ. ಮತ್ತೆ ಯಾಕೆ ನಾನು ಇವ್ರನ್ನ ಕಂಡ್ರೆ ಮತ್ತೆ ನಂಗೆ ಒಂದೊಂದ್ಸಲ ಸೇರಂಗಿಲ್ಲ ನನಗೆ. ಅದ್ರಾಗೂ ನಿಮ್ಮ ತಂಗಿ ಕಂಡ್ರೆ ಅಣ್ಣ ಸೀಮಿ ಸುಣ್ಣ ಹಾಕೊಳಕೈತೇನ ಚೊಣ್ಣ ಅಂತ ಬರ್ತಾಳ. ಏನ ಗೊತ್ತಾಕತ್ತೆ ಇಲ್ಲ ಇಂಥದ್ ಕರಿಬೇಕು ಮಾಡ್ಬೇಕು ಅಂತೇಳಿ. ಹೋದ್ ಸಲ ಅದು ಯಾವ್ಯಾವ ಊರಿಗೆಲ್ಲ ತಮಿಳ್ನಾಡು ಅಡ್ಡಾಡಿ ಬಂದ್ರು, ನಮ್ಮನ್ ಬಿಟ್ಟು ಹೋಗಿ ಬಂದ್ರು, ಅವಾಗೂ ಕರ್ದಿಲ್ಲ. ಈಗಾರ ತೀರ ಈಗಾರ ತೀರ ಕರಿಬೇಕಾ ಕರಿಬಾರ್ದ?
ಹೌದಾ? ಏನನಪ್ಪ ನನಗೆ ಗೊತ್ತಿಲ್ಲ, ಫೋನ್ ಹಚ್ತೇನೆ ತಡಿ.
ಹಾ, ಫೋನ್ ಹಚ್ಚಿ ನಾವು ಬರ್ತಿದ್ವಿ ಅಂತ ಹೇಳ್ರಿ. ಬಿಟ್ಟು ಹೋಗ್ಯಾರಲ್ಲ, ಇನ್ನೊಟ್ಟು ಖುಷಿ ಆಗ್ಲಿ.
ಅಲ್ಲೇ ಆತ್ ನಮ್ಮ ತಂಗಿಗೆ ಇಷ್ಟು ಒದರಾತಿ, ಅಲ್ಲೇ ನಿನ್ನ ಮಗಳು ಅದಾಳ, ಆಕಿನೂ ಅವ್ರ ಜೊತೆಗೆ ಹೋಗ್ಯಾಳ, ಯಾಕ ಆಕಿ ಕರಿಬೋದಿತ್ತಲ್ಲ, ಒಂದ್ ಮಾತರ ಕರ್ದಾಳ, ಅದನ್ನ ಯಾಕೆ ಹೇಳಲ್ಲ ನೀನು?
ಎಷ್ಟೇ ಆದ್ರೂ ಅತ್ತಿ ಮನಿ ಸೊಸಿ ಅಕ್ಕಿ. ಹಾ, ಆಕಿ ಕರಿ ಅನ್ಲಾರ್ದ ಈಕಿ ಕರಿಯಾಕತ್ತೇನ್ರಿ? ಸುಮ್ನಿರಿ, ಏನಂತ ಮಾತಾಡ್ತೀರಿ ನೀವು? ಓ ಕರಿವ ಅಂತಂದೇಳಿ ಅವ್ರು ಹೇಳಿದ್ರ ಈಕಿ ಕರಿತಾಳ, ಕರಿಯವ ಅಂತ ಹೇಳಿಲ್ಲ ಅಂದ್ರೆ ಹೆಂಗ್ ಕರಿಯಾಕತ್ತಿ?
ಹ್ಮ್ ಈಗ ಒಟ್ಟಲ್ಲಿ ಹೋಗಿದ್ದಕ್ಕೆ ಸಿಟ್ಟು ಅದಲ್ಲ ಈಗ.
ಬರ್ತತ್ರಿ, ಬರಂಗಿಲ್ಲ ಯಾಕ ಸಿಟ್ಟು ಬರ್ತತಿ.
ಹ್ಮ್ ಸರಿ ಆತ್ ಬಿಡು, ಹೋಲಿ. ಸಿಟ್ಟು ಬರ್ತೈತಿ ಅಂದ್ರೆ ಈಗ ಏನು ಮಾಡಕ್ಕಾಕತಿ ಈಗ ಹೇಳಂಗಾರ? ಏನ್ ಮಾಡ್ಬೇಕು ನಾನು ಹಂಗಾರ ಈಗ? ಅವ್ರು ಹೋಗ್ಯಾರ ಹೋಗ್ಯಾರ, ಈಗ ನನಗೆ ನೆಮ್ಮದಿ ಇಲ್ದಂಗೆ ಹಿಂಗೆ ಮಾಡಕ್ಕೆ ನೀನು ಚಾಪ ಕೊಡಕ್ಕೆ ನನಗನ್ಸತಿ ಸುಮ್ ಸುಮ್ಮನೆ ಹೋಗಿರಕಿಲ್ಲ, ಏನಾರ ಕೆಲಸ ಇದ್ದು ಹೋಗೈತನ ಅಂತ.
ಈಕಿ ಊರ್ ಬಿಡಾಡಿ, ಈಕಿ ವಾರ್ಗಿತ್ತಿ, ಆಹಾ ಹೆಂಗ ಜಾರ್ಕೊಂಡಾಳ ನೋಡಲ್ಲಿ. ಈಗ ಇಬ್ರು ಸಸ್ತ್ಯಾರ್ದಾಗ ಒಬ್ಬಕಿನ್ ಕರ್ಕೊಂಡು ಹೋಗಿ ಒಬ್ಬಕಿನ್ ಬಿಟ್ಟು ಕರ್ಲ, ಇದು ಸರಿನಾ? ಆ
ಹೌದು, ನೀ ಹೇಳೋದು ಒಂದು ಲೆಕ್ಕಕ್ಕೆ ಹೌದೇ. ಹ್ಮ್ ಏನೋಪ್ಪ ನನಗಂತೂ ಒಂದು ಗೊತ್ತಾಗೋಲ್ತು. ಆತ್ ಬಿಡಿ, ಈಗ ಅದನ್ನೇ ದೊಡ್ಡದು ಮಾಡ್ಕೊಂಡು ಕುಂದ್ರು ಬೇಡ. ಬರ್ಲಿ, ಬಂದ್ಮೇಲೆ ನೋಡೋಣ ಯಾವಾಗ ಬರ್ತಾರಂತ ಏನಾರ ಸುದ್ದಿ ಗೊತ್ತಾತ ಏನು?
ನನ್ಗೇನ್ ಗೊತ್ತು? ಆ ನಾ ಏನ್ ಹೇಳ್ತಾರ ಕೇಳ್ತಾರ ಅವ್ರು ಯಾವಾಗ ಬರ್ತೀನಿ ಏನು ಎತ್ತ ಅಂತೇಳಿ.
ಅಲ್ಲಿ ಮತ್ತೆ ಅವ್ರು ಬೆಂಗಳೂರಿಗೆ ಹೋಗಿದ್ದ ವಿಚಾರ ನಿನ್ಗೆ ಹೆಂಗೆ ಗೊತ್ತಾತು? ಅದು ಗೊತ್ತಾಗಿದ್ದು ಇದು ಗೊತ್ತಾಗಲ್ಲನ, ಅದಕ್ಕೆ ಕೇಳಿದೆ.
ನಿಮಗೆಲ್ಲ ಲೇವಡಿನೇ.
ಯಾವ ಏ ದೇವ್ರಿ, ನಿಂದೊಂದು ಕತಿ ಎತ್ತಾಗ. ಆಕಿ ಯಾವ ಬೆಂಗಳೂರಿಗೆ ಟ್ರಿಪ್ಪು ಹೋಗಿಲ್ಲ, ನೀವು ಮಾತಾಡೋದಲ್ಲ ತಳಗ್ ಮಟ್ಟ ಕೇಳಾಕತ್ತೈತಿ. ಯಾವ ಬೆಂಗಳೂರಿಗೆ ಟ್ರಿಪ್ಪು ಹೋಗಿಲ್ಲ, ಆ ಹೋಗಿರೋ ಉದ್ದೇಶನ ಬೇರೆ.
ಏನು ಏನದ ಅಂತ ಉದ್ದೇಶ?
ಏನು ಅದೇನ ಎಂಥದ ಅಂದ್ಲಪ್ಪ, ಅದು ಬಾಯಾಗೊಂದು ಬರ್ತಾ ಇಲ್ಲ. ಸ್ಟೇ ಆ, ಈ ಹೆಣ್ಮಕ್ಳದೆಲ್ಲ ಸಿಗ್ತಾವಲ್ಲವಾ ಈ ಕಾಸ್ಮೆಟಿಕ್ಸ್, ಹಾ ಹಂಗ ಅದು ಸ್ಟೇಷ್ನರಿ ಅಂತೆ, ಅದನ್ನ ತೆಗಿಬೇಕು ಬಸ್ ಸ್ಟ್ಯಾಂಡ್ನಾಗ ಅಂತೇಳಿ ನಿನ್ ಮಗಳಿಗೆ ಆಸೆ. ಅದಕ್ಕೆ ಅದ್ರ ಸಂಬಂಧ ಹೋಗ್ಯಾರ ಅವ್ರು. ಅವೆಲ್ಲ ಅಲ್ಲಿ ಬೆಂಗಳೂರಾಗ ಏನೋ ಸಾಮಾನು ಸಿಗ್ತಾವಂತೆ, ಅವನ್ ತಗೊಂಡ್ ಬಂದು ಸ್ಟೇಷ್ನರಿ ಅಂಗಡಿ ತೆಗಿಬೇಕು ಅನ್ನೋ ಉದ್ದೇಶಕ್ಕೆ ಹೋಗಿರೋದಲ್ಲೇ. ಸುಮ್ಮನೆ ಬಾಯಿಗೆ ಬಂದಾಗ ಒಂದು ಮಾತಾಡ್ಬಿಡ್ತೀನಿ ನೋಡವ ನೀನಾರ ಅತ್ತಾಗ, ಅಡ್ಡಿಲ್ಲ ಬಡ್ಡಿಲ್ಲ ಅತ್ತಾಗ ಯಾವುದಕ್ಕೂ.
ಓ ಹೌದಾ? ನಂಗೇನು ಗೊತ್ತಪ್ಪ, ನಮ್ಗೇನು ಯಾರು ಹೇಳ್ತಾರ ಕೇಳ್ತಾರ. ನಾನು ಹಂಗಾರೆ ಏನಾಗತ್ತ ಅಂತ ಅನ್ಕೊಳತ್ತಿದ್ದೆ. ಹ್ಞೂ, ಅದಕ್ಕೆ ಹೋಗ್ಯಾರನ? ಹ್ಞೂ ಸರಿ ಸರಿ, ಅದಕ್ಕಾದ್ರೂ ಹೋಗಿ ಬರಲಿ. ಆದರೂ ಅಷ್ಟು ದೂರ ಹೋದ್ರು ಸೀಟ್ ಖಾಲಿ ಇಟ್ಕೊಂಡು ನಾವು ಹೋಗಿದ್ದೆ. ನಾವು ಏನು ಬೆಂಗಳೂರು ಪಂಗ್ಳೂರು ಕಂಡೇವನ? ನೀನಾದ್ರೂ ಅಲ್ಲೇ ಇದ್ದು ಬಂದವ, ನಿಮಗೆಲ್ಲ ಗೊತ್ತು. ನಾನೊಂಚೂರು ನೋಡ್ದಂಗೆ ಅಕ್ಕಿತ್ತ ಥ ಒಂದಿಟ್ಟು ಹೇಳಿದ್ರೆ ಅಕ್ಕಿತ್ತು. ಹೇಳಂಗ ತಾವು ತಾವೇ ಹೋಗಿ ಬಂದವು. ಹೋಗ್ಯಾರೀಗ ಅಲ್ಲೇ ಹೋದ್ಮೇಲೆ ಅದನ್ನಿಂದ ನೋಡ್ಲಾರ್ದಂಗೆ ಇರ್ತಾರನ, ಅಡ್ಡಾಡ್ಲಾರ್ದಂಗೆ ಇರ್ತಾರನ? ಹಾಂ, ಹೇಳಂಗಾರ ನೀನ ನೋಡೋಣ, ಎಲ್ಲ ಅಡ್ಡಾಡಿರ್ತಾರ, ನೋಡಿರ್ತಾರ ಮಸ್ತ್. ಥು, ನಾವು ಎಲ್ಲಾರ ಒಂದು ಕಡೆ ಟ್ರಿಪ್ ಹಾಕ್ಬೇಕಲ್ಲ, ಹೋಗ್ಯಾರ ಬರ್ಬೇಕು.
ಹಾ ಈಗ ಅವ್ರ ಮಲ್ಲೇಶಣ್ಣಾರ್ದು ಸಾಲ ಬೇರೆ ಕೊಡ್ಬೇಕು ಅಂತ ಹೇಳಿಯಾ, ಈಗ ಟ್ರಿಪ್ ಬೇರೆ ಹೋಗೋಣ ಅಂತಿ, ಇನ್ನಷ್ಟು ದಿನಕ್ಕೆ ಮತ್ತೊಂದು ಏನಾರು ಹೇಳ್ತಿ. ಒಟ್ಟು ನಿನಗೆ ಯಾವ್ದು ಸಮಾಧಾನ ಇಲ್ಲ ನೋಡವ ಕರೇನ. ನೋಡ್ದೇನ ಬಾಯಿಗೆ ಬಂದಂಗೆ ಮಾತಾಡಕತ್ತಿ, ಅಯ್ಯೋ ಅದಕ್ಕೆ ಹೋಗ್ಯಾರ, ಅಯ್ಯೋ ಇದಕ್ಕೆ ಹೋಗ್ಯಾರ ಅಂತೇಳಿ. ಎದಕ್ಕೆ ಹೋಗ್ಯಾರ ಅಂತ ಗೊತ್ತಾತಿಲ್ಲ ಈಗಾರ. ಸುಮ್ಮನೆ ಒದ್ರದು ಒಂಚೂರು ಕಡಿಮೆ ಮಾಡಿ ನೀನು, ಏನ ಬಾಯಿಗೆ ಬಂದಂಗ.
ಆಯ್ತು ಬಿಡ್ರಿ, ಗೊತ್ತಿದ್ದಿಲ್ಲ. ಆಯ್ತು ಈಗ ಗೊತ್ತಾತಲ್ಲ ಎದಕ್ಕೆ ಹೋಗ್ಯಾರ ಅಂತೇಳಿ. ನಾನು ಯಾಕೆ ಹೋದ್ರಕ್ಕೆ ಹೋಕ್ಕೇನಿ? ಆದರೂ ಗಾಲಿ ಸೀಟ್ ಇಟ್ಕೊಂಡು ಹೋಗೋ ಬದ್ಲು ಕರಿಬೋದಿತ್ತಪ್ಪ ಅಂದೆ ಅಷ್ಟೇ.
ಈಗಾರ ಚಾ ಕೊಡ್ತೀಯಾ ಇಲ್ಲ? ಎಲ್ಲದಕ್ಕೂ ಒಂಥರ ಅದು ಹಂಗೆ ಮಾಡಿದ್ರು ಇದು ಹಿಂಗೆ ಮಾಡಿದ್ರು, ಅದು ಹಂಗಾತು ಇದು ಹಿಂಗಾತು, ನಾವು ಮಾಡಲಿಲ್ಲ ನಾವು ಅದಾಗಲಿಲ್ಲ ತಿಳಿತ ತಿಳಿ ಸಾಕತ್ತಾಗ. ಹೆಣ್ಮಕ್ಳಿಗೆ ಒಟ್ಟು ಸಮಾಧಾನ ಅನ್ನೋ ದೇವ್ರು ಹಾಕಿ ಎಲ್ಲಿ ನೋಡತ್ತಾಗ, ಏನು ಮಾಡೋದು?